Hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನವಗ್ರಹ ಪೂಜೆನ ಯಾವ ರೀತಿಯಲ್ಲಿ ಮಾಡ್ಕೊಳ್ಬೇಕು, ಈ ಒಂದು ಪೂಜೆಯನ್ನು ನಾವು ಯಾವ ಒಂದು ಸಮಯದಲ್ಲಿ ಮಾಡ್ಕೋಬೇಕು ಅನ್ನೋದನ್ನು ಕಂಪ್ಲೀಟ್ ಆದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ನಾನು ಕೊಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ತಾ ಇದೆ ಅವರೆಲ್ಲ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಬನ್ನಿ, ಪ್ರತಿಯೊಬ್ಬರಿಗೂ ಸಹ ಈ ನವಗ್ರಹಗಳ ಪೂಜೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುವಂಥದ್ದು. ಯಾಕಂತಂದರೆ ನಮಗೆ ಒಂದು ಆರೋಗ್ಯ ಆಗಿರಬಹುದು, ಒಂದು ಬಿಸ್ನೆಸ್ ಆಗಿರ್ಬೋದು, ಹಣಕಾಸು ಆಗಿರಬಹುದು, ನಮ್ಮದು ಹೆಲ್ತು, ಮದುವೆ, ಮಕ್ಕಳಾಗೋದು ಈ ಒಂದು ನವಗ್ರಹದಲ್ಲೇ ಇದೆ ಅಂತಲೇ ಹೇಳ್ಬಹುದು. ಪ್ರತಿಯೊಬ್ಬರಿಗೂ ಕೂಡ ನವಗ್ರಹ ಆಶೀರ್ವಾದ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ನಾವು ಮನೆ ತೆಗೆದುಕೊಳ್ಬೇಕು, ಮಕ್ಕಳು ಮಾಡ್ಕೊಳ್ಬೇಕು, ಮದುವೆ ಮಾಡ್ಕೊಳ್ಬೇಕು, ಮತ್ತು ಏನೋ ಒಂದು ಬಿಸ್ನೆಸ್ಗೆ ನಾವು ಕೈ ಹಾಕ್ತೀವಿ, ಅದರಿಂದ ಆಗುವಂಥ ಪ್ರಾಬ್ಲಮ್ಗಳು ಪ್ರತಿಯೊಂದನ್ನು ಸಹ, ಒಂದು ಸರ್ಪದೋಷ ಆಗಿರಬಹುದು, ಒಂದು ನಿಮಗೆ 9 ಏನು ಇವು ನವಗ್ರಹ, ನವ ಅಂದರೆ 9, 9 ಗ್ರಹಗಳ ಆಶೀರ್ವಾದ ಇತ್ತು ಅಂತಂದರೆ ನಮಗೆ ನಾವು ಜೀವನದಲ್ಲಿ ತುಂಬ ಅಂದರೆ ತುಂಬ ಮುಂದೆನೇ ಹೋಗ್ತೀವಿ. ಮತ್ತು ನವಗ್ರಹಕ್ಕೆ ತುಂಬ ಅಂದರೆ ತುಂಬ ಒಂದು ಪವರ್ಫುಲ್ ಆಗಿದೆ. ಹಾಗಾಗಿ ಸೂರ್ಯ ಚಂದ್ರ ಇರೋವರೆಗೂ, ನಾವೇನು ಈ ಪ್ರಪಂಚ ಇರೋವರೆಗೂ ಈ ನವಗ್ರಹ ಪೂಜೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ನಾನು ಈ ಒಂದು ನವಗ್ರಹದ ಪೂಜೆಯನ್ನು ಧನುರ್ಮಾಸ ನಡೀತಾ ಇರೋದ್ರಿಂದ ನೀವು ಪ್ರತಿಯೊಬ್ಬರು ನಾನು ತುಂಬ ಸರಳವಾಗಿ ತಿಳಿಸ್ಕೊಡ್ತೀನಿ. ಕೆಲವೊಬ್ಬರಿಗೆ ಈ ಅರ್ಚಕರಿಗೆ ದುಡ್ಡು ಕೊಟ್ಟು ನವಗ್ರಹ ಶಾಂತಿ ಮಾಡಿಸ್ಕೋದಾಗಿರ್ಬೋದು, ನವಗ್ರಹ ಪೂಜೆಯನ್ನು ಮಾಡ್ಕೊಳ್ಳೋದಾಗಿರ್ಬೋದು ತುಂಬ ಜನಕ್ಕೆ ಗೊತ್ತಿರುತ್ತೆ. ಆದರೆ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಒಂದು ಧನುರ್ಮಾಸದ ಪೂಜೆಯನ್ನು ಮಾಡ್ತಾ ಇದ್ದೀರೋ ಖಂಡಿತವಾಗ್ಲೂ ನೀವು ಅಶ್ವತ್ಥ ಮರವನ್ನು ಸುತ್ತಿ ಮಾತ್ರ ಬರೋದಕ್ಕೆ ಹೋಗಬೇಡಿ. ಈ ಒಂದು ನವಗ್ರಹಕ್ಕೂ ಸಹ ನೀವು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಬನ್ನಿ. ಮತ್ತು ನಿಮ್ಮ ನಾನೇನು ಇವಾಗ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಮನೆಯಲ್ಲಿರುವಂಥ ವಸ್ತುಗಳನ್ನೇ ನೀವು ನಮ್ಮ ಕೈನಲ್ಲಿ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ನಮ್ಮ ಕಡೆಗೆ ಹೇಗೆ ಕೇಳಬೇಕು ಅರ್ಚಕರನ್ನು, ಯಾವ ರೀತಿ ಪೂಜೆಯನ್ನು ಮಾಡಿಕೊಡ್ತಾರೆ ಅಂಥೇಳಿ ಕೆಲವೊಂದು ಜನಕ್ಕೆ ಗೊತ್ತಿಲ್ಲ ಅಂತಂದ್ರೂ ಗೊಂದಲ ಬೇಡ. ಯಾಕಂದರೆ ನೀವು ಅವ್ರನ್ನ ಕೇಳಿದರೆ, ಈ ರೀತಿ ನಾವು ಧನುರ್ಮಾಸದ ಪೂಜೆಯನ್ನು ಮಾಡ್ತಾ ಇದ್ದೀವಿ ಸ್ವಾಮಿ, ನಾವು ನವಗ್ರಹ ಪೂಜೆಯನ್ನು ಮಾಡಿಸ್ಬೇಕು, ನವಗ್ರಹ ಶಾಂತಿಯನ್ನು ಮಾಡಿಸ್ಬೇಕಂದ್ರೂ ಸಹ ಅವರು ಹೇಳ್ತಾರೆ. ನವಗ್ರಹ ಪೂಜೆಗಂದರೆ ಕಡಿಮೆ ಇರುತ್ತೆ, ನವಗ್ರಹ ಶಾಂತಿಗಂದರೆ ದುಡ್ಡು ಜಾಸ್ತಿ ಇರುತ್ತೆ ಅಂತ ಅಂದ್ಕೊಳ್ತೀನಿ.
ನನಗೆ ಅದ್ರ ಬಗ್ಗೆ ದುಡ್ಡಿನ ಬಗ್ಗೆ ಎಲ್ಲ ಅಷ್ಟೊಂದು ಮಾಹಿತಿ ಇಲ್ಲ. ನಾನು ಯಾವ ರೀತಿ ಸರಳವಾಗಿ ಪೂಜೆಯನ್ನು ಮಾಡ್ಕೊತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ನವಗ್ರಹ ಏನು ಈ ಕಟ್ಟೆ ಇರುತ್ತೋ ಈ ನವಗ್ರಹ ಕಟ್ಟೆ ಹತ್ರಕ್ಕೆ ಮಂತ್ರವನ್ನು ಹಾಕಿರ್ತಾರೆ. ಸೂರ್ಯಾಯ ಚಂದ್ರಾಯ ಅನ್ನೋವಂಥ ಒಂದು ಮಂತ್ರವನ್ನು ಹಾಕಿರ್ತಾರೆ. ಹಾಗಾಗಿ ಅದನ್ನು ಸಹ ನೀವು ಹೇಳಿಕೊಂಡು ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಪ್ರತಿಯೊಂದು ನವಗ್ರಹಗಳ ಆಶೀರ್ವಾದ ಅನ್ನುವಂಥದ್ದು ನಮಗೆ ಸಿಗುತ್ತೆ. ನವ ಅಂತಂದರೆ ನಮಗೆ ನಾವು ಒಂದು ಮನೆ ಕಟ್ಟುವಾಗಾಗಿರಬಹುದು, ಒಂದು ಏನೇ ಒಂದು ಮಾಡಬೇಕಂದ್ರೂ ಕೂಡ ವಿಘ್ನ ವಿನಾಶಕನನ್ನು ಯಾವ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡ್ಕೊಳ್ತೀವೋ ಅದೇ ಹಾಗೇನೆ ಈ ನವಗ್ರಹ ಪೂಜೆಯನ್ನು ಪ್ರತಿಯೊಂದು ಪೂಜೆಯಲ್ಲೂ ಮಾಡ್ತಾರೆ. ಬೇಕಿದ್ದರೆ ನೀವು ನೋಡಬಹುದು. ಹೋಮಗಳನ್ನು ಮಾಡೋಕೆ ಬಂದಾಗ ಆಗಿರಬಹುದು, ಒಂದು ಗೃಹ ಪ್ರವೇಶ ಆಗಿರಬಹುದು, ಒಂದು ಏನೇ ಒಂದು ಶುಭ ಸಮಾರಂಭಗಳಲ್ಲೂ ಕೂಡ ನವಧಾನ್ಯಗಳನ್ನು ಇಟ್ಟಿನೇ ಪೂಜೆಯನ್ನು ಮಾಡೋದು. ನವಧಾನ್ಯಗಳಂದರೆ ನವ ದೇವತೆ ನವಗ್ರಹವನ್ನು ಅವರು ಫಸ್ಟು ಶಾಂತಿಯನ್ನು ಮಾಡ್ತಾರೆ. ಹಾಗಾಗಿ ನವಗ್ರಹ ಶಾಂತವಾಗಿ ಯಾವಾಗ ನಮ್ಮ ಜಾತಕದಲ್ಲಾಗಿರ್ಬೋದು, ನಮ್ಮ ಒಂದು ಜನ್ಮ ಜಾತಕ ಆಗಿರಬಹುದು, ನಮ್ಮ ಒಂದು ರಾಶಿಗಳಿಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಈ ನವಗ್ರಹ ಪೂಜೆ ಅನ್ನೋದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಈ ಒಂದು ನಾನು ಒಂದೊಂದು ದೇವರಿಗೆ ಒಂದೊಂದು ಕಾಳುಗಳಂತ ಇದೆ. ಆ ಕಾಳುಗಳನ್ನು ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ಆ ಒಂದು ದೇವರಿಗೆ ಸಂಬಂಧಪಟ್ಟಿರೋ ಹೆಸರುಗಳನ್ನು ಹೇಳ್ತಾ ಆ ಧಾನ್ಯಗಳನ್ನು ತೋರಿಸ್ತಾ ಹೋಗ್ತೀನಿ. ಈ ಒಂದು ಸರಳ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮೊದಲಿಗೆ ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ನೀವು ನವರಾತ್ರಿಯ ಈ ಒಂದು ನವಗ್ರಹವನ್ನು ಸುತ್ತುತ್ತಾ ಇದ್ದೀರಾ, ಆ ಒಂದು ನವಗ್ರಹವನ್ನು ಸುತ್ತುವಂಥ ಸಂದರ್ಭದಲ್ಲಿ ನಾನೇನು ನೀವು ಮನೆಯಿಂದ ನೀವು ಅರ್ಚಕರಿಗೆ ಹೇಳಿದರೆ ಅವರೇ ಸಹ ಮಾಡಿಕೊಡ್ತಾರೆ. ಇಲ್ಲ ನಮಗೆಲ್ಲ ಅದೆಲ್ಲ ಗೊತ್ತಾಗೋದಿಲ್ಲ, ಬೇಡ, ನಾವು ಇವಾಗ ನವಗ್ರಹ ಮಾತ್ರ ಇದೆ, ನಾವೆಲ್ಲಿ ದೇವಸ್ಥಾನಗಳಲ್ಲಿ ಅರ್ಚಕರನ್ನ ಕೇಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ನೀವು ಮನೆಯಲ್ಲೇ ಯಾವ ಯಾವ ಒಂದು ಕಾಳುಗಳನ್ನ ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಒಂದು 9 ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ, ಮತ್ತು ಒಂದು 9 ಬಾಳೆಹಣ್ಣನ್ನು ತೆಗೆದುಕೊಳ್ಳಿ, ಮತ್ತು ಎಲೆ ಅಡಿಕೆ 9 ಎಲೆ, 9 ಅಂದರೆ ನಮಗೆ 18 ಎಲೆಗಳು ಬೇಕಾಗುತ್ತೆ. 18 ಎಲೆಗಳು ಮತ್ತು ಅಡಿಕೆ ಮತ್ತು ನಮಗೆ ಬಾಳೆಹಣ್ಣು ಒಂದು 9 ಬಾಳೆಹಣ್ಣು ಬೇಕಾಗುತ್ತೆ. ದಕ್ಷಿಣೆನೂ ಬೇಕು ಅದಕ್ಕೆ. ನಿಮಗೆ ಒಂದೊಂದು ರೂಪಾಯಿ ಇಡೀ ನಿಮಗೆ ಶಕ್ತಿ ಅನುಸಾರ 5 ರೂಪಾಯಿ ಸಹ ಇಡ್ಬೋದು, 1 ರೂಪಾಯಿ ಸಹ ನೀವು ಇಡಬಹುದು. ಎಲೆ ಅಡಿಕೆ ಮತ್ತು 1 ರೂಪಾಯಿ ಬಾಳೆಹಣ್ಣು ಒಂದೊಂದು. ಯಥಾಶಕ್ತಿ ನಿಮ್ಮದು ಏಲಕ್ಕಿ ಬಾಳೆಹಣ್ಣಿದ್ರೆ ನೀವು 2 ಸಹ ಇಟ್ಕೊಳ್ಬಹುದು. ಇಲ್ಲ ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ಲಾಂದರೆ ಫಲ ಬಾಳೆಹಣ್ಣಾಯಿತು, ಇಲ್ಲಾಂದರೆ ಯಾವುದೋ ಒಂದು ಫ್ರೂಟ್ಸ್ ಆಯಿತು. ಬಾಳೆಹಣ್ಣನ್ನು ಇಟ್ಕೊಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಬಾಳೆಹಣ್ಣು ಒಂದು 9 ಬಾಳೆಹಣ್ಣನ್ನು ತೆಗೆದುಕೊಳ್ಳಿ, 18 ಎಲೆ ಮತ್ತು ಒಂದು ಅಡಿಕೆ. ಅಡಿಕೆ ಮೇಲೆ ನಾನು ಏನು ಇವಾಗ ನಿಮಗೆ ಸೂರ್ಯ ಚಂದ್ರ ಮತ್ತು ಮಂಗಳ ಗ್ರಹ, ಬುಧ ಗ್ರಹ, ಗುರುಗ್ರಹ ಮತ್ತು ರಾಹು, ಕೇತು, ಶನಿ ಪರಮಾತ್ಮ ಮತ್ತು ಈ ಒಂದು ಎಲ್ಲ ಅಂಗಾಕರ ಈ ಒಂದು 9 ದೇವರಿಗೂ 9 ಧಾನ್ಯಗಳಂತೇಳಿ ಬರುತ್ತೆ ನೋಡಿ. ಇಲ್ಲಿ ನಾನು ಬೇಕಿದ್ರೆ ಇದನ್ನು ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಳ್ಳಿ. ಇದು ಇಲ್ಲಿ ಕೆಳಗಡೆ ಕಾಣಿಸ್ತಾ ಇರುವಂಥದ್ದು, ಇದು ಕೂಡ ಹುರುಳೆನೇ, ಸೋಯಾಬೀನ್ ಅಂತೇಳಿ ಕರೀತಾರೆ. ಆದರೆ ಇನ್ನೊಂದು ತೋರಿಸ್ತೀನಿ ನೋಡಿ, ಇದರಲ್ಲೇ ಎರಡು ಥರ ಬರುತ್ತೆ. ನೀವು ಇವಾಗೇನು ಸಾಂಬಾರೆಲ್ಲ ಮಾಡ್ತೀರಲ್ಲ, ಆ ಹುರುಳೆನೂ ಸಹ ನೀವು ಇಟ್ಕೋಬೋದು. ನೀವು ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ ನಾನು ಎರಡನ್ನೂ ಸಹ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಕೊನೆಯಲ್ಲಿ ಏನು ನಿಮಗೆ ಇಟ್ಟು ತೋರಿಸಿದಾರಲ್ವ, ಆ ಒಂದು ಹುರುಳೆ ನೀವು ಸಾಂಬಾರೆಲ್ಲ ಮಾಡ್ತಾ ಇರ್ತೀರಿ, ತುಂಬ ಜನಕ್ಕೆ ಗೊತ್ತಿರುತ್ತದೆ. ಆ ಉತ್ತರ ಕರ್ನಾಟಕದಲ್ಲಿ ಅದಕ್ಕೆ ಸೋಯಾಬೀನ್ ಅಂಥೇಳಿ ಕರೀತಾರೆ. ಹಾಗಾಗಿ ಅದು ಎಣ್ಣೆ ತೆಗೆಯುವಂಥದ್ದು, ಅದನ್ನೇನು ಊಟಕ್ಕೆ ಬಳಸೋದಿಲ್ಲ. ನೋಡಿ, ಸೂರ್ಯಗ್ರಹನಿಗೆ ನೀವು ಗೋಧಿಯನ್ನು ತೆಗೆದುಕೊಂಡೋಗಿ, ಜಾಸ್ತಿ ಅನ್ನುವಂಥದ್ದು ಏನೂ ಇಲ್ಲ, ಒಂದು ನಿಮಗೆ ಒಂದು 2 ಸ್ಪೂನ್ ತೊಗೊತೀರಾ, ಎಷ್ಟು ನಿಮಗೆ, ಇಲ್ಲ ಒಂದು ಮುಷ್ಟಿ ತೊಗೊತೀರಾ, ಆ ರೀತಿ ಆಗಿ ತಗೊಂಡು 9 ಎಲೆಗಳನ್ನು ಸುತ್ತಲೂ ನೀವು ಇಡ್ತಾ ಬನ್ನಿ. ಆ ದೇವರುಗಳಿಗೆ ಆ ಹೆಸರುಗಳನ್ನು ಅಲ್ಲೇ ನವಗ್ರಹದಲ್ಲೇ ಬರೆದಿರ್ತಾರೆ. ಫಸ್ಟು ಸೂರ್ಯನಿಗೆ ಇಡಿ, ತದನಂತರದಲ್ಲಿ ಚಂದ್ರನಿಗೆ ಅಕ್ಕಿ ಇಡಿ, ಆಮೇಲೆ ಮಂಗಳ ಗ್ರಹಕ್ಕೆ ತೊಗರಿಬೇಳೆ, ತೊಗರಿಕಾಳು, ತೊಗರಿಬೇಳೆ. ನಿಮ್ಮ ಮನೆಯಲ್ಲಿ ತೊಗರಿಬೇಳೆನೂ ಸಿಗುತ್ತಲ್ವಾ, ಹೆಸರು ಬೇಳೆ ಸ್ವಲ್ಪ ತೆಗೆದುಕೊಳ್ಳಿ, ಇಲ್ಲ ಹೆಸರು ಕಾಳಿದ್ರೂ ನಡೆಯುತ್ತೆ, ಹೆಸರು ಬೇಳೆ ಕೂಡ ಇದ್ದರೂ ನಡೆಯುತ್ತೆ. ನಾನಿಲ್ಲಿ ಬೇಳೆಗಳನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನೀವು ಮನೆಯಲ್ಲಿ ದಿನನಿತ್ಯ ಸಾಂಬಾರಿಗೆ ಬಳಸ್ತಾನೆ ಇರ್ತೀರಿ, ಹಾಗಾಗಿ ಈ ಬೇಳೆಗಳನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಗುರುಗ್ರಹಕ್ಕೆ ನಾವು ಕಡಲೆಬೇಳೆನ ತೆಗೆದುಕೊಳ್ಬೇಕಾಗತ್ತೆ. ಗುರುಗ್ರಹದಿಂದ ನಮಗೆ ಎಲ್ಲ ಒಂದು ಅನುಕೂಲ ಅನ್ನುವಂಥದ್ದು ಆಗುತ್ತೆ. ಶುಕ್ರ ಅಂತಂದರೆ ನಮಗೆ ತುಂಬ ಅಂದರೆ ತುಂಬ ಒಳ್ಳೆಯದು, ಹಣಕಾಸಿನ ಒಂದು ಅಧಿಪತಿ ಆಗಿರ್ತಾನೆ. ಅವರೆಕಾಳು ಅಥವಾ ಅವರೇ ಬೇಳೆ ಅನ್ನ ತೆಗೆದುಕೊಂಡು ಉದ್ದು, ಇವಾಗ ನಾನಿಲ್ಲಿ ರಾಹುವಿಗೆ ಉದ್ದಿನ ಕಾಳಾಗಿರಬಹುದು, ಇಲ್ಲ ಉದ್ದಿನ ಒಂದು ಗುಂಡು ಕಾಳು ಬರುತ್ತಲ್ವ ವೈಟಾಗಿ, ಅದನ್ನು ಸಹ ನೀವು ತೆಗೆದುಕೊಳ್ಬಹುದು. ಹುರುಳಿಕಾಳು ಕೇತುವಿಗೆ, ಕೇತು ಗ್ರಹದಿಂದ ನಿಮ್ಗೆ ಏನಾನ ಒಂದು ನಷ್ಟಗಳಾಗ್ತಾ ಇದ್ದರೆ ಅದು ಪರಿಹಾರವಾಗುತ್ತೆ. ಹಾಗಾಗಿ ಕೇತು ಗ್ರಹಕ್ಕೆ ಹುರುಳಿಕಾಳನ್ನು ತೋರಿಸ್ತಾ ಇದ್ದೀನಿ. ಶನಿ ಪರಮಾತ್ಮನಿಗೆ ನಾನು ಇವಾಗ ಕಳೆದ ವಿಡಿಯೋದಲ್ಲಿ ಕೂಡ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡಿ, ಶನಿ ಗ್ರಹಕ್ಕೆ ಎಳ್ಳು, ಕರೆ ಎಳ್ಳನ್ನು ತೆಗೆದುಕೊಳ್ಬೇಕು. ಲಾಸ್ಟ್ಗೆ ನೀವು ಶನಿ ಪರಮಾತ್ಮಗೆ ಇಟ್ಬಿಟ್ಟು ನೀವು ನಿಮ್ಮ ಒಂದು ಏನು ಕೋರಿಕೆ ಇದೆಯೋ ನಿಮಗೆ ಕೇಳಿಕೊಂಡು, ನಮಗೆ ಯಾವುದೇ ರೀತಿ ನಮ್ಮ ಜಾತಕದಲ್ಲಾಗಿರ್ಬೋದು ಎಲ್ಲದರಲ್ಲೂ ನಮಗೆ ಮಕ್ಕಳು, ಮರಿ ಮತ್ತು ಒಂದು ಆಸ್ತಿ ಸಂಪತ್ತು, ಹಣಕಾಸಿಂದು ಪ್ರತಿಯೊಂದು ಯಾವುದೇ ಒಂದು ದೋಷ ಇದ್ದರೂ ತಂದೆ ನಮಗೆ ಇದರಿಂದ ನೀನು ಶಾಂತವಾಗಿ ನಮಗೆ ಒಳ್ಳೆಯ ಒಂದು ಮಾರ್ಗವನ್ನು ತೋರಿಸು ಅಂತೇಳಿ ನೀವು ಪ್ರದಕ್ಷಿಣೆಯನ್ನು ಹಾಕಿ ಕಡ್ಡಿ ಕರ್ಪೂರವನ್ನು ಹಚ್ಚಿ ತೆಂಗಿನಕಾಯಿ ಸಮೇತ ಒಡೆದು ಯಾವುದೇ ಕಾರಣಕ್ಕೂ ಅಲ್ಲಿಂದ ತೆಂಗಿನಕಾಯಿಯನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಈ ನವಧಾನ್ಯಗಳನ್ನು ಇಟ್ಟು ಈ ಸರಳವಾಗಿ ಎಲ್ಲ ದೇವ್ರಿಗೂ ಇಲ್ಲ ಸಾಮಂತಿಗೆ ಹೂವು ಇಲ್ಲ ರೋಸ್ ಹೂವು ಎತ್ಕೊಂಡೋಗಿ ಪ್ರತಿಯೊಂದು ದೇವ್ರಿಗೂ ನೀವು ಹೂವನ್ನು ಇಡಬೇಕು. ಈ ಹೇಳಿರುವಂಥ ಧಾನ್ಯಗಳನ್ನು ಇಡಬೇಕು. ಆಮೇಲೆ ಅಗರಬತ್ತಿಯಿಂದ ಕಡ್ಡಿ ಕರ್ಪೂರದಿಂದ ಪೂಜೆಯನ್ನು ಸಲ್ಲಿಸ್ಕೊಂಡು ನೀವು ಒಂದು ಏನು ಮಂತ್ರ ಬರುತ್ತೆ ಆ ಮಂತ್ರವನ್ನು ಹೇಳಬೇಕು. ಹೇಳಿಕೊಂಡು ನೀವು, ನಾನಿಲ್ಲಿ ವಿಡಿಯೋದಲ್ಲಿ ಆ ಮಂತ್ರ ಇವಾಗ ಟೈಮ್ ಆಗಿದೆ, ಹಾಗಾಗಿ ಆ ಮಂತ್ರವನ್ನು ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ನೀವು ಆ ಮಂತ್ರವನ್ನು ಹೇಳ್ತಾ ಪ್ರದಕ್ಷಿಣೆ ಹಾಕ್ಕೊಂಡು ಬನ್ನಿ, ಒಳ್ಳೆಯದಾಗಲಿ.